ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ತ್ರಿಶಿರ ಮೊದಲಾದವರ ವಧೆ ಎಂಬ 70ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಅಂಗದ ಕುಮಾರನು ನರಾಂತಕನನ್ನು ಸಂಹರಿಸಿದ್ದನ್ನು ನೋಡಿ ದೇವಾಂತಕ, ತ್ರಿಶಿರ, ಮಹೋದರರು ಅತ್ಯಂತ ರೋಷಾಯುಕ್ತರಾಗಿ ಅಂಗದನ ಮೇಲೆ ಯುದ್ಧಕ್ಕೆ ಬಂದರು. ಮಹೋದರನು ಅತ್ಯಂತ ಕೋಪಾಟೋಪದಿಂದ ಕಾರ್ಮುಗಿಲಿನೋಪಾದಿಯಲ್ಲಿದ್ದ ಆನೆಯನ್ನೇರಿಕೊಂಡು ಅಂಗದ ಕುಮಾರನನ್ನು ಅಟ್ಟಿಸಿಕೊಂಡು ಬಂದನು. ಮಹಾಬಲವಂತನಾದ ದೇವಾಂತಕನು ತನ್ನ ತಮ್ಮನಾದ ನರಾಂತಕನು ಸಮರಭೂಮಿಯಲ್ಲಿ ಸತ್ತು ಬಿದ್ದದ್ದನ್ನು ನೋಡಿ ರೋಷದಿಂದ ಸೂರ್ಯಪ್ರಭೆಯಂತೆ ಹೊಳೆಯುತ್ತಿದ್ದ ರಥವನ್ನೇರಿ ಅಂಗದನನ್ನು ಎದುರಿಸಿದನು. ಮಹಾಪರಾಕ್ರಮೆಯಾದ ತ್ರಿಶಿರನು ಅಂಗದ ಕುಮಾರನನ್ನು ಎದುರಿಸಿ ಬಂದನು. ಆಗ ಅಂಗದನು ಒಂದು ಮರವನ್ನು ಕಿತ್ತು ದೇವಾಂತಕನ ಮೇಲೆ ಎಸೆದನು. ತ್ರಿಶಿರನು ವಿಷವನ್ನುಗುಳುತ್ತಿದ್ದ ಸರ್ಪಗಳಿಗೆ ಸಮಾನವಾದ ಬಾಣಗಳನ್ನು ಹೂಡಿ ದೇವಾಂತಕನ ಕಡೆಗೆ ಬರುತ್ತಿದ್ದ ಆ ಮರವನ್ನು ಕತ್ತರಿಸಿ ಕೆಡಹಿದನು. ತ್ರಿಶಿರನು ಅನೇಕ ಬಾಣಗಳನ್ನು ಅಂಗದನ ಮೇಲೆ ಪ್ರಯೋಗಿಸುತ್ತಿರಲು ಮಹೋದರನು ಅಂಗದ ಕುಮಾರನನ್ನು ಅಟ್ಟಿಸಿಕೊಂಡು ಬಂದನು. ವಜ್ರಾಯುಧಕ್ಕೆ ಸಮಾನವಾದ ಬಾಣಗಳಿಂದ ಅಂಗದನನ್ನು ಹೊಡೆದನು. ದೇವಾಂತಕನು ಲಾಳವಿಂಡಿಗೆಯನ್ನು ತಿರುಗಿಸಿ ಅಂಗದ ಕುಮಾರನ ಎದೆಗೆ ಹೊಡೆದನು. ಆ ರೀತಿಯಲ್ಲಿ ಮೂವರು ರಾಕ್ಷಸರು ಅಂಗದ ಕುಮಾರನ ಮೇಲೆ ಯುದ್ಧ ಮಾಡುತ್ತಿದ್ದರು. ಆತನು ಕಂಗೆಡದೆ ಮಹೋದರನಿಗೆದುರಾಗಿ ಆತನು ಏರಿಕೊಂಡಿದ್ದ ಆನೆಯ ಮಸ್ತಕವನ್ನು ತನ್ನ ಅಂಗೈಯಿಂದ ಹೊಡೆಯಲು ಆ ಆನೆಯು ತನ್ನ ಕುಂಭಸ್ಥಳದ ಮೇಲೆ ತಾಕಿದ ಆ ಪೆಟ್ಟಿನಿಂದ ಕೆಳಕ್ಕೆ ಉರುಳಿತು. ಆ ಸಮಯದಲ್ಲಿ ತ್ರಿಶಿರನು ಅಂಗದನ ಹಣೆಯ ಮೇಲೆ ಮೂರು ಬಾಣಗಳನ್ನು ಪ್ರಯೋಗಿಸಿ ಅನೇಕ ಬಾಣಗಳಿಂದ ಆತನನ್ನು ನೋಗಿಸಲು ಅಂಗದನು ನಿಶ್ಚೇಷ್ಟವಾಗಿ ಭೂಮಿಯ ಮೇಲೆ ಬಿದ್ದು ಮೂರ್ಛಿತನಾದನು. ಅದನ್ನು ನೋಡಿ ನೀಲನು ಒಂದು ದೊಡ್ಡ ಕೋಡುಗಲ್ಲನ್ನು ತ್ರಿಶಿರನಿಗೆ ಎದುರಾಗಿ ಬೀಸಲು ಆತನು ಅನೇಕ ಬಾಣಗಳಿಂದ ಆ ಕೋಡುಗಲ್ಲನ್ನು ಹೊಡೆದು ಅದನ್ನು ತುಂಡು ತುಂಡಾಗಿ ಕಿಡಿಗಳನ್ನು ಉಗುಳುತ್ತಾ ನೆಲಕ್ಕೆ ಬೀಳುವ ಹಾಗೆ ಮಾಡಿದನು. ಮತ್ತೊಂದು ಕಡೆಯಲ್ಲಿ ದೇವಾಂತಕನು ತನ್ನ ಕೈಯಲ್ಲಿದ್ದ ಲಾಳವೆಂಡಿಗೆಯನ್ನು ತಿರುಗಿಸುತ್ತಾ ಹನುಮಂತನನ್ನು ಎದುರಿಸಲು ಆತನು ತನ್ನ ವಜ್ರಮುಷ್ಟಿಯಿಂದ ದೇವಾಂತಕನ ಮಸ್ತಕದ ಮೇಲೆ ಹೊಡೆದು ರಾಕ್ಷಸರೆಲ್ಲರೂ ಕಂಗೆಡುವಂತೆ ಬೊಬ್ಬಿಟ್ಟು ಕೂಗಿದನು. ದೇವಾಂತಕನು ಹನುಮಂತನ ವಜ್ರಮುಷ್ಟಿಯಿಂದ ಮಸ್ತಕದ ಮೇಲೆ ಗಾಯ ಹೊಂದಿ ಹಲ್ಲು ಮುರಿದು ಕಣ್ಣುಗಳು ತಿರುಗಿ ನಾಲಿಗೆಯನ್ನು ಕಚ್ಚಿಕೊಂಡು ರಕ್ತವನ್ನು ಕಾರುತ್ತಾ ಬಿದ್ದು ಯಮಮಂದಿರವನ್ನೈದಿದನು. ಮತ್ತೊಂದು ಕಡೆಯಲ್ಲಿ ನೀಲನು ಒಂದು ಕೋಡುಗಲ್ಲಿನಿಂದ ಮಹೋದರನನ್ನು ಅಪ್ಪಳಿಸಲು ಆತನು ರಕ್ತವನ್ನು ಕಾರುತ್ತಾ ಪರಲೋಕವನ್ನು ಸೇರಿದನು.
ಇತ್ತ ಮಹೋದರನು ಮೃತನಾದದ್ದನ್ನು ಕಂಡು ತ್ರಿಶಿರನು ಹನುಮಂತನೊಡನೆ ಘೋರವಾದ ಯುದ್ಧವನ್ನು ಆರಂಭಿಸಿದನು. ಕಡೆಯಲ್ಲಿ ಹನುಮಂತನು ತ್ರಿಶಿರನ ರಥದ ಕುದುರೆಗಳನ್ನು ಸಿಂಹರಾಜನು ಮದ್ದಾನೆಗಳನ್ನು ಸೀಳುವಂತೆ ಉಗುರಿನಿಂದ ಸೀಳಿ ಕೊಂದು ಹಾಕಿದನು. ಆಗ ತ್ರಿಶಿರನು ಮೃತ್ಯುಪಾಶದಂತಿದ್ದ ಶಕ್ತಿಯನ್ನು ಹನುಮಂತನ ಮೇಲೆ ಪ್ರಯೋಗಿಸಲು ಆ ವೀರನು ತನ್ನ ಮೇಲೆ ಬರುತ್ತಿದ್ದ ಆ ಶಕ್ತಿಯನ್ನು ಕೈಯಿಂದ ಹಿಡಿದು ಮುರಿದೆಸೆದನು. ವಾನರರು ಆನಂದದಿಂದ ಗರ್ಜಿಸಿದರು. ಆಮೇಲೆ ತ್ರಿಶಿರನು ಖಡ್ಗವನ್ನು ತೆಗೆದುಕೊಂಡು ಹನುಮಂತನ ಎದೆಯ ಮೇಲೆ ಹೊಡೆಯಲು ಆತನು ಅದರಿಂದ ನೊಂದು ಅತ್ಯಂತ ಕೋಪಗೊಂಡು ತನ್ನ ಅಂಗೈಯಿಂದ ತ್ರಿಶಿರನ ಎದೆಯ ಮೇಲೆ ಹೊಡೆಯಲು ತ್ರಿಶಿರನು ಜರ್ಜರಿತನಾಗಿ ಬಿದ್ದು ಎಚ್ಚರ ತಪ್ಪಿದನು. ಹನುಮಂತನು ತ್ರಿಶಿರನ ಖಡ್ಗವನ್ನು ತೆಗೆದುಕೊಂಡು ಕೂಗುತ್ತಾ ರಾಕ್ಷಸರನ್ನು ಕಂಗರಿಸುತ್ತಿದ್ದನು. ತ್ರಿಶಿರನು ಸ್ವಲ್ಪ ಹೊತ್ತಿಗೆ ಮೂರ್ಛೆ ತಿಳಿದದ್ದು ಕೋಪಾಕ್ರಾಂತನಾಗಿ ಮುಷ್ಟಿಯಿಂದ ಹನುಮಂತನನ್ನು ಗುದ್ದಿದನು. ಹನುಮಂತನು ತ್ರಿಶಿರನ ಮುಷ್ಟಿ ಪ್ರಹಾರದಿಂದ ನೊಂದು ಆತನ ಅತ್ಯಂತ ಕೋಪಾಯುಕ್ತನಾಗಿ ತ್ರಿಶಿರನ ಖಡ್ಗದಿಂದಲೇ ಆತನ ಮೂರು ಶಿರಸ್ಸುಗಳನ್ನು ಕತ್ತರಿಸಲು ಆ ಶಿರಸ್ಸುಗಳು ಮೇಲಕ್ಕೆ ಹಾರಿ ಅಂತರಿಕ್ಷ ಮಾರ್ಗದಲ್ಲಿ ಕಿಡಿಗಳನ್ನು ಉಗುಳುತ್ತಾ ನೆಲಕ್ಕೆ ಬಿದ್ದವು. ಹಾಗೆ ಹನುಮಂತನಿಂದ ಹೊಡೆಯಲ್ಪಟ್ಟು ಸತ್ತು ಬಿದ್ದ ತ್ರಿಶಿರನನ್ನು ಕಂಡು ಕಪಿ ನಾಯಕರೆಲ್ಲರೂ ಆನಂದದಿಂದ ಬೊಬ್ಬಿಟ್ಟು ಕೂಗುತ್ತಿದ್ದರು. ಹನುಮಂತನು ಆ ಖಡ್ಗದಿಂದಲೇ ಯುದ್ಧೋನ್ಮತ್ತನೆಂಬ ರಾಕ್ಷಸನನ್ನು ಹೊಡೆದು ಕೆಡಗಿದನು. ಆಗ ತ್ರಿಶಿರ, ಯುದ್ಧೋನ್ಮತ್ತ ಮುಂತಾದವರು ರಣಭೂಮಿಯಲ್ಲಿ ಹತರಾದದ್ದನ್ನು ಕಂಡು ಮತ್ತನು ಕೋಪೋದ್ರೇಕದಿಂದ ಉಕ್ಕಿನ ಗದೆಯನ್ನು ಹಿಡಿದು ಕಪಿಸೈನ್ಯದಲ್ಲಿ ನುಗ್ಗಿದನು. ವರುಣ ಕುಮಾರನಾದ ಋಷಭನೆಂಬ ಕಪಿನಾಯಕನು ಮತ್ತನಿಗೆ ಎದುರಾಗಿ ನಿಲ್ಲಲು ಅವನು ತನ್ನ ಗದೆಯಿಂದ ಋಷಭನ ಎದೆಯ ಮೇಲೆ ಹೊಡೆದನು. ಋಷಭನು ಅತಿ ವೇಗದಿಂದ ಮತ್ತನ ಕೈಯಲ್ಲಿದ್ದ ಗದಾಯುಧವನ್ನು ಸೆಳೆದುಕೊಂಡು ಅದರಿಂದಲೇ ಅವನ ತಲೆಯ ಮೇಲೆ ಹೊಡೆದನು. ಆಗ ಮತ್ತನು ಪರ್ವತದಿಂದ ನೆಲಕ್ಕೆ ಉರುಳಿ ಪರ್ವತದಂತೆ ನೆಲಕ್ಕೆ ಉರುಳಿ ಯಮಲೋಕವನ್ನೈದಿದನು. ರಾಕ್ಷಸರು ಅದನ್ನು ಕಂಡು ಬಿರುಗಾಳಿಗೆ ಸಿಕ್ಕಿದ ಸಮುದ್ರದಂತೆ ತತ್ತರಿಸುತ್ತಾ ಆಯುಧಗಳನ್ನು ಬಿಸುಟು ನಾನಾ ದಿಕ್ಕುಗಳಿಗೆ ಓಡಿಹೋದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.